ಶ್ರೇಯೋಪತಿಯು ಉಪಮಾನರಹಿತನೋ ಮಹಾಮುಕ್ತಿಮಯನೋ ಸತ್ಯ ಸ್ವರೂಪನೋ ಧರ್ಮಾತ್ಮನೋ ಅಗಣಿತನಾದ ಈ ಬ್ರಹ್ಮಾಂಡದಲ್ಲಿ ತುಂಬಿರುವನಪ್ಪಾಜಿ, ಈ ಬ್ರಹ್ಮಾಂಡದಲ್ಲಿ ತುಂಬಿರುವನಪ್ಪ. ಅಪ್ಪ, ರೂಪನಾಮ ಕ್ರಿಯಾರಹಿತನು ಸಗಳುನು ನಿಗಳುನು ಹಾದ ಪರಬ್ರಹ್ಮ ಮೂರ್ತಿಯೇ, ನಿನ್ನಿಂದ ಸೃಷ್ಟಿ ಆಗಿರುವ ಈ ಪ್ರಾಪಂಚಿಕರನ್ನು ಕಾಪಾಡುವ ಪರಮಾತ್ಮನೇ, ಸಚರಾಚರಗಳನ್ನು ಸೃಷ್ಟಿ ಮಾಡುವ ನೀನೇ. ಆದ್ದರಿಂದ ಅಪ್ಪಾಜಿ ತಾಯಿಯಾಗಿಯೂ ಅಪ್ಪ ಎಲ್ಲಕ್ಕೂ ಕಾರಣಕರ್ತನಾದ ಅಪ್ಪ, ನಿನ್ನ ನಾಮಾಂಕವನ್ನ ಈ ಪಾಮರನಾದ ನಾನು ಎಷ್ಟು ಕೊಂಡಾಡಲಿ ತಂದೆ, ಎಷ್ಟು ಕೊಂಡಾಡಲಿ ಅಪ್ಪಾಜಿ. ಅಪ್ಪ, ಸೀತಾನ್ವೇಷಣಕ್ಕಾಗಿ ಹೊರಟಿರುವ ನಿನಗೆ ಉತ್ತರವೇನಾಗುವುದು ಬಿತ್ತರಿಸಿ ಬೇಡಬೇಕಪ್ಪಾಜಿ,
ಎಲ್ಲ ಈ ವೃದ್ಧರಾದ ಜಾಂಬವಂತರೇ,
ಬೇಡಬೇಕಪ್ಪಾಜಿ.
ವೃದ್ಧರೇ ಲಾಲಿಪೋತು ಕೇಳೈ ನೀವು, ವೃದ್ಧರೇ ಕೇಳೈ ನೀವು, ವೃದ್ಧರೇ ಲಾಲಿಪೋತು, ವೃದ್ಧರೇ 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 ವೃದ್ಧರೇ. ಬುದ್ಧಿವಂತರು ನೀವು ಶ್ರದ್ಧೆಯಿಂದಲೇ ಹೋಗಿ,
ಹಾಗೆ ಆಗಲಿ ಅಪ್ಪಾಜಿ, ಹಾಗೆ ಆಗಲಿ ತಂದೆ.
ಬುದ್ಧಿವಂತರು ನೀವು ಶ್ರದ್ಧೆಯಿಂದಲೇ ಹೋಗಿ, ಮುದ್ದು ಜಾನಕಿಯಾದ ಮಟ್ಟೆಯ ತಾರೈ.
ಬೇಡಬೇಕಪ್ಪಾಜಿ, ಬೇಡಬೇಕ ತಂದೆ.
ಮುದ್ದು ಜಾನಕಿಯಾದ ಮಟ್ಟೆಯ ತಾರೈ, ವೃದ್ಧರೇ ಲಾಲಿಪೋತು ಕೇಳೈ ನೀವು, ವೃದ್ಧರೇ ಲಾಲಿಪೋತು, ವೃದ್ಧರೇ ವೃದ್ಧರೇ ವೃದ್ಧರೇ.
ಎಲೈ ವೃದ್ಧರಾದ ಜಾಂಬವಂತರೇ, 77 ಕೋಟಿ ಕಪಿನಾಯಕರ ಸಂಗಡ ಸೀತಾನ್ವೇಷಣ ಕಾರ್ಯವನ್ನು ಸಾಧಿಸಿಕೊಂಡು ಬರುವಂತವರಾಗಿ ನೀವು ಹೋಗುವ ಮಾರ್ಗದಲ್ಲಿ ಯಾವ ವಿಘ್ನವೂ ಬಾರದಿರಲಿ, ನಿಮಗೆ ಮಂಗಳವಾಗಲಿ.
ಹೇಳ್ಬೇಕಪ್ಪಾಜಿ.
ನೀವು ಹೋಗಿ ಬನ್ನಿ ಜಾಂಬವಂತರೇ.
ಅಪ್ಪಾಜಿ, ಆದಿಶಕ್ತಿ ಬೀಜಂ ವಿಶ್ವಂ ಜಗತ್ತಂದಾಗಿ ಹಾದಿಯಲ್ಲಿ ತ್ರಿಮೂರ್ತಿಗಳು ಸ್ತ್ರೀಯರನ್ನ ಸೃಷ್ಟಿಸಿ ಒಂದನೇ ಭಾಗವನ್ನ ಲಕ್ಷ್ಮಿಯನ್ನಾಗಿ, ಎರಡನೇ ಭಾಗವನ್ನ ಸರಸ್ವತಿಯನ್ನಾಗಿ, ಮೂರನೇ ಭಾಗವನ್ನ ಪಾರ್ವತಿಯನ್ನಾಗಿ, ನಾಲ್ಕನೇ ಭಾಗವನ್ನ ಪರಂಧಾಮ ಈ ತ್ರೇತಾಯುಗದಲ್ಲಿ ಸೀತಾ ಮಾತೆಯವರಾಗಿ ಹುಟ್ಟಿ ಜಗತ್ತಿಗೆ ಮೂಲ ಕಾರಣಕರ್ತರಾದ ಮಾತೆಯವರು 56 56 ದೇಶಗಳು ಎಲ್ಲೆದ್ದರೂ ಸರಿಯೇ ಪರಂಧಾಮ. ಅಪ್ಪ, ನಿಮ್ಮ ಕೃಪೆಯೊಂದಿರಲಿ
<laughs>
ಯಾವ ಸೀತಾ ಅಮ್ಮಯ್ಯನವರು 56 56 ದೇಶಗಳಲ್ಲಿ ಎಲ್ಲೇ ಇದ್ದರೂ ಸರಿಯೇ ಪರಂಧಾಮ. ಅಪ್ಪ, ನಿಮ್ಮ ಆಶೀರ್ವಾದವನ್ನಾದಲ್ಲಿ ಕ್ಷಣಾರ್ಥದಲ್ಲಿ ಪಾಗಿ ನಿಮ್ಮ ಕಾರ್ಯವನ್ನು ಸಾಧಿಸಿಕೊಂಡು ಬರುವೇನಪ್ಪಾಜಿ, ನಿಮ್ಮ ಕಾರ್ಯವನ್ನು ಸಾಧಿಸಿಕೊಂಡು ಬರುವೇನಪ್ಪಾಜಿ. ಹಾಗಾದರೆ ನಾನು ಹೋಗಿ ಬರಲೇ ಅಪ್ಪಾಜಿ?
ಹೋಗಿ ಬನ್ನಿ ಜಾಂಬವಂತರೇ, ನಿಮಗೆ ಮಂಗಳ.
ಖಂಡಿತವಾಗಿ ಹೋಗಿ ಬರಲೇ ಅಪ್ಪ,
ಖಂಡಿತವಾಗಿಯೂ ಹೋಗಿ ಬನ್ನಿ ಜಾಂಬವಂತರೇ, ಖಂಡಿತವಾಗಿಯೂ ಹೋಗಿ ಬನ್ನಿ.
ಖಂಡಿತವಾಗಿ ಹೋಗಿ ಬರಲೇಪ್ಪ. ನಗಶಯನನ್ನೇ ಹೋಗಿ ಬರುವೆನು ನಾಗವೇಣಿಯ ನಾಗಲೋಕದಲ್ಲಿರಲು ಮಾತೆಯ, ನಾಗಲೋಕದಲ್ಲಿರಲು ಮಾತೆಯ. ಬಾಜಿ, ಹಾಗಾದರೆ ನಾನಿನ್ನು ಹೋಗಿ ಬರ್ಲಿಯಪ್ಪ, ಖಂಡಿತವಾಗಿ ಹೋಗಿ ಬರ್ಲಿಯಪ್ಪ.
ಹೋಗಿ ಬನ್ನಿ ಜಾಂಬವಂತರೇ, ಖಂಡಿತವಾಗಿಯೂ ಹೋಗಿ ಬನ್ನಿ ಜಾಂಬವಂತರೇ.
ಹಾಯ್ ನರಸಿಂಹ ರಾಮ್ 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 ರಾಮ್. ಓಹೋ, ಮರತೇ ಹೋದನಲ್ಲ. ಯಾವ ಜಗದೊಡೆಯನಾದ ಶ್ರೀರಾಮಚಂದ್ರರ ಅಪ್ಪಣೆಯನ್ನು ಪಡೆದು ಅವರ ಅನುಜರಾದ ಲಕ್ಷ್ಮಣದೇವರ ಆಜ್ಞೆಯನ್ನು ಪಡೆದೆ ಹಾಗೇ ಓಡಿ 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 ಹೋಗುತ್ತಿದ್ದೇನಲ್ಲ. ಎಷ್ಟೇ ಆದರೂ ಕರಡಿ ಕರಡಿ ಬುದಿಗೆ ತಕ್ಕದನ್ನೇ ಮಾಡುತ್ತಿರುವನು. ಅಯ್ಯೋ, ಊರ್ಮಿಳ ರಾಯ. ಅಪ್ಪ, ನೀ ಮುನಿದರೆ ಈ ಮೂರು ಲೋಕಗಳು ಇನ್ನಿಲ್ಲವಯ್ಯ. ಅಪ್ಪ, ವೃದ್ಧರಾದ ಈ ಜಾಂಬುವಂತನ ಅಪರಾಧವನ್ನು ಮನ್ನಿಸಬೇಕೆಂದು ಇದೋ ನಿನ್ನಲ್ಲಿ ಕೈಜೋಡಿಸಿ ಮುಗಿಯುವನಪ್ಪಾಜಿ, ಇದೋ ನಿನ್ನಲ್ಲಿ ಕೈಜೋಡಿಸಿ ಮುಗಿಯುವನಪ್ಪ. ಅಪ್ಪ, ರಮರನು ಜನ ಲಕ್ಷ್ಮಣೇಂದ್ರನ ಹೋಗಿ ಬರುವೆನು. ರಾಮರನು ಜನ ಲಕ್ಷ್ಮಣೇಂದ್ರನ ಹೋಗಿ ಬರುವೆನು ಬೇಗವೇ. ಆದಿಶೇಷಾವತಾರಿಯಾದ ಮಾಧವಾನುಜನೇ, ಭೂತವನಾದ ಆದಿನಾಯಕನಾಣಿಯಾದ ಜಗನ್ಮಾತೆಯ ಸುಕ್ಷೇಮದ ವಾರ್ತೆಯನ್ನು ತಿಳಿದು ಬರಲು ಶ್ರೀರಾಮಚಂದ್ರನಿಂದ ಅಪ್ಪಣೆಯಾಗಿರುವುದು ಅಪ್ಪಾಜಿ.
ಹೇಳುವಂತನಾಗಿ
ಇನ್ನು ತಮ್ಮದೊಂದು ಅಪ್ಪಣೆ ಆದ್ರೆ ಅಪ್ಪ, ಕ್ಷಣಾರ್ಥದಲ್ಲಿ ಹೋಗಿ ನಿಮ್ಮ ಕಾರ್ಯವನ್ನು ಸಾಧಿಸಿಕೊಂಡು ಬರುವೆನಪ್ಪಾಜಿ. ಕ್ಷಣಾರ್ಥದಲ್ಲಿ ಓಡಿ ಹೋಗಿ ನಿಮ್ಮ ಕಾರ್ಯವನ್ನು ಸಾಧಿಸಿಕೊಂಡು ಬರುವೆನಪ್ಪಾಜಿ. ಉತ್ತರವೇನಾಗುವುದು ಬಿತ್ತರಿಸಿ ಬೇಡಬೇಕಪ್ಪಾಜಿ, ಬೇಡಬೇಕಪ್ಪ,
ಜಾಂಬುವಂತರೇ ಹೇಳುವನು ಕೇಳಿ.
ಬೇಡಬೇಕಪ್ಪಾಜಿ. ರಾಮಚಂದ್ರ ಅಲ್ಲವೇ ಪಾಜಿ, ಅಲ್ಲವೇ ಪಾ, ಅಲ್ಲವೇ ತಂದೆ. ಹಾಗೆ ಆಗಲಿ ಪಾಜಿ, ಹಾಗೆ ಆಗಲಿ ತಂದೆ.
ಅಪ್ಪಾಜಿ.
ಅಯ್ಯ, ಹಿರಿಯರಾದ ಜಾಂಬೂದೇವರೇ, ಈ ಹೋಗುವಂತಹ ಮಾರ್ಗದಲ್ಲಿ ಯಾವ ವಿಘ್ನಗಳು ಬಾರದಂತೆ ವರಗಳನ್ನು ಸಹ ಕೊಟ್ಟಿರುತ್ತೇನೆ.
ಬೇಡಬೇಕಪ್ಪಾಜಿ.
ಹೋಗಿ ಬನ್ನಿ, ನಿಮಗೆ ಮಂಗಳವಾಗಲಿ.
ಅಪ್ಪಾಜಿ, ಶ್ರೀರಾಮಚಂದ್ರ ಆಶೀರ್ವಾದಕ್ಕಿಂತ ತಮ್ಮ ಆಶೀರ್ವಾದವೇ ಬಲು ದೊಡ್ಡದು ತಂದೆ, ತಮ್ಮ ಆಶೀರ್ವಾದವೇ ಬಲು ದೊಡ್ಡದಪ್ಪ.
ಜಾಂಬವಂತರೇ,
ಅಪ್ಪ, ಹಾಗಾದ್ರೆ ನಾನು ಇನ್ನು ಹೋಗಿ ಬರ್ಲಿ ಅಪ್ಪಾಜಿ.
ಖಂಡಿತವಾಗಿ ಹೋಗಿ ಬರುವಂತರಾಗಿರ್ತೀನಿ, ಖಂಡಿತವಾಗಿ ಹೋಗಿ ಬರುವಂತರಾಗಿ,
ಖಂಡಿತವಾಗಿ ಹೋಗಿ ಬರ್ಲಿ ಅಪ್ಪ. ಭಕ್ತ ಮಹಾಶಯರಲ್ಲಿ ಒಂದು ವಿಜ್ಞಾಪನೆ ಏನಪ್ಪಾ ಅಂದ್ರೆ, ಏಪ್ರಿಲ್ 6ನೇ ತಾರೀಕು ಇದೇ ಇಂದ್ರಸನ್ನೆಲೆಯ ಪಕ್ಕದ ಗ್ರಾಮವಾದಂಥ ನಾಗಮಂಗಲದಲ್ಲಿ ಇದೇ ಶಿವನಹಳ್ಳಿ ಕರಿಯಣ್ಣ ಮತ್ತು ತಂಡದವರಿಂದ ರಾಮಾಯಣವನ್ನ ಅಲ್ಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ದಯಮಾಡಿ ಭಕ್ತ ಮಹಾಶಯರಲ್ಲೂ 6ನೇ ತಾರೀಕು, ಏಪ್ರಿಲ್ 6ನೇ ತಾರೀಕು ಶನಿವಾರ ಇದೇ ತರ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದವಾಗಿ ಕೇಳ್ಕೊಳ್ತಾ ಇದ್ದೀನಿ. ಅಪ್ಪ, ಹಾಗಾದ್ರೆ ನಾನು ಇನ್ನು ಹೋಗಿ ಬರ್ಲಿ ಅಪ್ಪ.
ಖಂಡಿತವಾಗಿ ಹೋಗಿ ಬರುವಂತರಾಗಿ, ಖಂಡಿತವಾಗಿ ಹೋಗಿ ಬರುವಂತರಾಗಿ.
ಖಂಡಿತವಾಗಿ ಹೋಗಿ ಬರ್ಲಿ ಅಪ್ಪಾಜಿ. ಹೋಗಿ ಬರ್ಲಿ ಅಪ್ಪಾಜಿ.
ಹೋಗಿ ಬನ್ನಿ ಜಾಂಬವಂತರೇ.
ರಾಮ ಪರಂಧಾಮ.
ಜೈ ಜೈ ಶ್ರೀರಾಮ್. ರಾಮ ಹೌದಣ್ಣ. ರಾಮ್ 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 ರಾಮ್. ಕುಮಾರ ರಾಜ ರಾಜಕುಮಾರ ರಾಜ ರಾಜಕುಮಾರ ಶೋಭಿತ ಸಭಾ ರಾಜೀವ ಕೀರ್ತಿ ಪ್ರಕಟಿತ ಸಭಾ ರಾಜೀವ ರಾಜೀವ ಕೀರ್ತಿ ಪ್ರಕಟಿತ ಸಭಾ ರಾಜೀವ ಕೀರ್ತಿ ಪ್ರಕಟಿತ ಸಭಾ ರಾಜೀವ ಹೋದಿಪ ಕೀರ್ತಿ ಪ್ರಕಟಿತ ಸಮ ಸಂಗೀತ ಸಾಮ್ರಾಜ್ಯ ಈ ಸಂಗೀತ ಸಂಗೀತ ಹೌದಣ್ಣ. ಸಂಗೀತ ಸಾಮ್ರಾಜ್ಯ ಲಕ್ಷ್ಮೀ ಸಮ ರವಿ ಸಮ ಗುರು ಸಮ ಹರಿ ಸಮ ರವಿ ಗುರು ರವಿ ಗುರು ರವಿ ಸಮ ರವಿ ಗುರು ಹವಿ ಸಭಾ ರವಿ ಗುರು ರವಿ ಸಮ ಹೊಸದರಿಯರಿಗೆ ಹೊಸದರಿಯರಿಗೆ ಓ ನಾನ್ಮನ ಕಣಿತೋ ಶಿರಬಾಗಿ ನುಡಿವೆ. ರಾಮ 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 ರಾಮ.
ಈ ಸಭೆಯ ಶೋಭಾಯಮಾನವಾಗಿರುವುದೆಂದರೆ ಮಹನೀಯರೇ, ಓಹೋ, ಜನ್ಮನ ಜಾಯತೆ ಶೂದ್ರ ಕರ್ಮಣ ಜಾಯತೆ ದ್ವಿಜಃ ವೇದ ಪಟಾಂತ ವಿಪ್ರಾಣಾಂ ಬ್ರಹ್ಮಜ್ಞಾನ ಬ್ರಾಹ್ಮಣ ಅಂದರೆ ಮಹನೀಯರೇ, ಯಾವ ಮನುಷ್ಯನಾಗಲಿ ಹುಟ್ಟಿದ ಕೂಡಲೇ ಅಜ್ಞಾನಿಯಾಗಿರುವುದರಿಂದ ಶೂದ್ರನಾಗಿರುವನು, ಯುಕ್ತ ಕರ್ಮಗಳನ್ನು ಮಾಡುವುದರಿಂದ ದ್ವಿಜನಾಗುವನು, ವೇದಗಳನ್ನು ಪಠನ ಮಾಡುವಾಗ ವಿಪ್ರನಾಗುವನು, ಬ್ರಹ್ಮಜ್ಞಾನ ಉಂಟಾದಾಗ ಮಾತ್ರ ಬ್ರಾಹ್ಮಣನಾಗುವನು. ಅಂತ ಬ್ರಾಹ್ಮಣರೆಂದರೆ ಮಹನೀಯರೇ, ದೈವಾಧೀನ ಜಗತ್ ಸರ್ವಂ ಮಂತ್ರಾಧೀನ ದೇವತಾ ತನ್ಮಂತ್ರ ಬ್ರಾಹ್ಮಣಾಧೀನಂ ಬ್ರಾಹ್ಮಣ ಮಮ ದೇವತಃ ಅಂದರೆ ಈ ಸಚರಾಚರ ಪ್ರಪಂಚವೆಲ್ಲವೂ ಪರಮಾತ್ಮನ ಆಧೀನವಲ್ಲವೇ? ಹೌದು, ಪರಮಾತ್ಮನಾದರೂ ಸ್ವತಂತ್ರನಲ್ಲ, ಮಂತ್ರಾಧೀನನಾಗಿರುವನು. ಆ ಮಂತ್ರಗಳಾದರೂ ಬ್ರಹ್ಮಜ್ಞಾನಿಗಳಾದಂಥ ಈ ಬ್ರಾಹ್ಮಣರ ವಶವಾಗಿರೋಣ ಮಹನೀಯರೇ. ಅಂತ ಪ್ರತ್ಯೇಕ ಸ್ವರೂಪರಾದಂಥ ಬ್ರಾಹ್ಮಣರ ಸಭೆಯಿಂದ ಕೂಡಿ ಶೋಭಾಯಮಾನವಾಗಿರು. ಇನ್ನು ಈ ಭಾಗದಲ್ಲಿ ನೋಡೋಣವೇ ರಾಮ, ಸತ್ಯ, ಧರ್ಮ, ನೀತಿ, ಶೌರ್ಯ ಇಂಥ ಪುಸ್ತಕಗಳನ್ನು ಒಡಗೂಡಿದ ರಾಜಾಧಿರಾಜರ ಸಭೆಯನ್ನು ಶೋಭಿಸುತ್ತಿರುವುದು. ಇನ್ನು ಈ ಭಾಗದಲ್ಲಿ ನೋಡೋಣವೇ. ಓಹೋ, ದೇಶ ದೇಶಾಂತರದ ಉಪದ್ರ ಧರ್ಮವನ್ನು ಸಂಚರಿಸಿ ನವರತ್ನ, ಸುವರ್ಣ, ಧಾನ್ಯ ಪ್ರಸಂಗದ ಪದಾರ್ಥಗಳನ್ನ ಕ್ರಯವಿಕ್ರಯಂಗೈಯುವ ಭಿನ್ನ ದೇಶದ ಪರಮೇಶ್ವರ ಉಪಕೃತಿಯನ್ನು ಮಾಡುವ ವರ್ತಕ ವಾಣಿಜ್ಯದ ಅಂಕಿತವಾಗಿರುವುದು. ಇನ್ನು ಈ ಭಾಗದಲ್ಲಿ ನೋಡೋಣವೇ ರಾಮ, ಧನಧಾನ್ಯ ಸಮೃದ್ಧಿ ಪಡೆದು ಪರಾಕ್ರಮವಂತರಾದಂಥ ಈ ಮಹನೀಯರುಗಳ ಸಭೆಯನ್ನು ಶೋಭಿಸುತ್ತಿರುವ ಈ ಸಭಾಮಧ್ಯದಲ್ಲಿ ನಿಂತು ಮಹನೀಯರೇ ಮುಖ್ಯಾಂಶವನ್ನು ವಿಸ್ತರಿಸಿ ಹೇಳುತ್ತೇನೆ. ಹೇಗೆಂದರೆ ಈ ಸಭಾಮಧ್ಯದಲ್ಲಿರುವ ಸಕಲ ಶೋಭಾಯಮಾನ ಚೌಚಷ್ಟಿ, ಅಕ್ಷರ ಲಕ್ಷಣ, ವಿಚಕ್ಷಣ, ಲಿಖಿತ, ಗಣಿತ, ವೇದ ವೇದಾಂತ ಭಾಷ್ಯ ಪ್ರಭಾಕರ, ನ್ಯಾಯ, ವ್ಯಾಕರಣ, ತರ್ಕಶಾಸ್ತ್ರ, ಮಾನವಶಾಸ್ತ್ರ, ಕಳಾಶಾಸ್ತ್ರ, ಫಲಶಾಸ್ತ್ರ, ಮೀಮಾಂಸೋ ಛಂದಸ್ಸು, ಅಲಂಕಾರ ಬಂಧನ, ಇತಿಹಾಸ ಪುರಾಣ, ಸ್ತ್ರೀ ಲಕ್ಷಣ, ಪುರುಷ ಲಕ್ಷಣ, ಸಾಮುದ್ರಿಕ ಶಾಸ್ತ್ರ, ಚತುರ್ಶಾಸ್ತ್ರ, ಶಿಲ್ಪಶಾಸ್ತ್ರ, ಅಗ್ನಿಸ್ತಂಭನ, ಜಲಸ್ತಂಭನ, ವಾಯುಸ್ತಂಭನ, ಖಡ್ಗಸ್ತಂಭನ, ಮಣಿಮಂತ್ರ, ಸಿದ್ಧಿಕ್ರಿಯಾ, ಸಾಧುಕ್ರಿಯಾ, ಪರಕಾಯ ಪ್ರವೇಶ, ಅಶ್ವಾರೋಹಣ, ಹಂದೋಳಿಕಾರೋಹಣ, ಜ್ಯೋತಿಷ್ಯ,
ಬ್ಯಾಟ್ರಿ ತಗೊಂಡು ಯಜಮಾನ್ರೆ, ಹಿಂಗೋಗಿ ಅಲ್ಲಿ ವಿಡಿಯೋ ಇದಾಗತ್ತ.
ಇಂದ್ರಜಾಲ, ಮಹೇಂದ್ರಜಾಲ, ಕಾಲಜ್ಞಾನ, ದೂರದೃಷ್ಟಿ,
ಹಾಂ, ಬಕ್ಕೊಂಡೋಗ್ರಿ.
ಇಂಗಿತ ಭಾಷ್ಯಬಂಧನ, ಆಕರ್ಷಣ, ಉಚ್ಚಾಟನ, ಮೋಹಸ್ತಂಭನ, ಇಂಥ 64 ಕಲೆಗಳಲ್ಲಿ ಪಾರಂಗತರಾದ ಈ ಮಹನೀಯರುಗಳಲ್ಲಿ ಪಾಮರನಾದ ನಾನು ಈ ದಿನ ವಿದ್ಯಾಂಶವನ್ನು
ಕೊಂಡ ಬ್ಯಾಟ್ರಿ
ತೆಗಿಬೇಕು ಕ್ಯಾಸೆಟ್ ಅದು ಎರಡೂ ತೆಗಿಬೇಕು ಇವಾಗ.
ವಿಸ್ತರಿಸುತ್ತೇನೆ.
ಎರಡೂ ತೆಗಿಬೇಕು.
ಶ್ರೀಮನ್ ಸಮಸ್ತ ಬ್ರಹ್ಮಾಂಡ ಮಂಡಲಾಂತರ್ಗತ
ಖಾಲಿ ಆಗೈತೆ ಕ್ಯಾಸೆಟ್ ಕಾಲಿನಾ?
ಕ್ಯಾಸೆಟು ಖಾಲಿ ಇದೆ.
ಬಹಿರ್ವ್ಯಾಪಕ ಶ್ರೀ ಮಹಾವಿಷ್ಣುವು ದುಷ್ಟ ನಿಗ್ರಹ ಸೃಷ್ಟಿ ಪರಿಪಾಲನಾರ್ಥಕವಾಗಿ ಅವತರಿಸಿದ ಅಂದರೆ ಮಹನೀಯರೇ, ಮತ್ಸ್ಯಕೂರ್ಮರಾಹನ ನರಸಿಂಹಸ್ಯ ವಾಮನಃ ರಾಮೋ ರಾಮ ಶಬ್ದ ಬಹುದಕ್ಕಿಜ್ಞೇವತ ಇಂತೆಂಬಾಕೃತಿ ದಶಾವತಾರಗಳಲ್ಲಿ ಏಳನೆಯದಾದ ರಾಮಾವತಾರದಲ್ಲಿ ಕ್ಷಮಾಪುರದಲ್ಲಿ ಭೂದೇವಿಯನ್ನ, ವಾಕ್ಯದಲ್ಲಿ ಸರಸ್ವತಿಯನ್ನ, ತೇಜಸ್ಸಿನಲ್ಲಿ ದೇವೇಂದ್ರನನ್ನು ಅನುಸರಿಸಿ ಈ ಭಕ್ತದಲ್ಲಿ ಚಿಂತಾಮಣಿಗಳನ್ನು ಬಿರುದು ಕೊಟ್ಟು ಕೌಸಲ್ಯಾದೇವಿ ಗರ್ಭಾಂಬುದಿಯಲ್ಲಿ ರಾಜ್ಯ ಸುಧಾಕಾರಕರಾಯನಾಗಿ ಅವತರಿಸಿದ ಅಂದರೆ ಮಹನೀಯರೇ. ರಾ ಶಬ್ದೋ ವಿಶ್ವವಚನೋ ಮಶ್ವಾಪಿ ಈಶ್ವರವಾಚಕ ವಿಶ್ವನಾಂ ಈಶ್ವರೋ ಮಾಹಿತೇನ ರಾಮನಾಮ ಪ್ರಕೀರ್ತತೆ ಎಂಬಂತೆ ರಾ ಅಂದರೆ ವಿಶ್ವವಾಚಕರು, ಮಾ ಅಂದರೆ ಈಶ್ವರವಾಚಕರು, ರಾಮ ಅಂದರೆ ಈ ವಿಶ್ವ ಪ್ರಪಂಚಕ್ಕೆ ಒಡೆಯಾರೆಂಬ ಎತ್ತರವಾಗುವುದಲ್ಲದೆ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರದ ಆವರಣವು ಸೇರಿ ರಾಮನಾಮ ಆಯ್ತೆಂಬ ಕಾರ್ಯಂ ಮಹನೀಯರೇ. ಇಂಥ ಶ್ರೀರಾಮಚಂದ್ರ ಭಗವಂತನ ಶ್ರೀಮದ್ ರಾಮಾಯಣದಲ್ಲಿ ಸುಂದರಕಾಂಡ ಯಕ್ಷಗಾನ ಸಾಕ್ಷಾತ್ ಮಹನೀಯರೇ. ಓಹೋ, ಇಂತಹ ದೊಡ್ಡ ಸತ್ಸಭೆಯಲ್ಲಿ ಹೇಳಲು ನಾನು ಅಶಕ್ತನಾಗಿದ್ದೇನೆ ಮಹನೀಯರೇ. ಏತಕ್ಕೆಂದರೆ ಯಾವ ನನ್ನ ತಂದೆಯವರು ಈ ರಾಮನಾಮಕ್ಕೋಸ್ಕರವಾಗಿ ಎಷ್ಟು ಪ್ರೋತ್ಸಾಹಿಸಿದರೆಂಬುದನ್ನ ಹೇಳಲು ನಾನು ಅಶಕ್ತನಾಗಿದ್ದೇನೆ.
ಓ ಕೆಪ್ಪನವರ ಪಾದಾರವಿಂದದ ಗತಿ ಗೋವಿಂದ.
ಅಂತಹ ನನ್ನ ಅನಿತು ಬಹಳ ಕಾಲ ಗತಿಸಿ ಹೋದ ಮಹನೀಯರೇ. ಹೋಗಲಿ ಬಿಡಿ, ಭಗವಂತನವರ ಆತ್ಮಕ್ಕೆ ಸ್ಥಿರವಾದ ಶಾಂತಿಯನ್ನು ಕೊಡುವ ಮಹನೀಯರೇ. ಮಹನೀಯರೇ, ನಾನೇ ಆಗಲಿ ಅಥವಾ ನೀವೇ ಆಗಲಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸಬೇಕಾದರೆ ಯಾರಾದರೂ ಒಬ್ಬರು ಗುರುಗಳನ್ನು ನೇಮಕ ಮಾಡಲೇಬೇಕು. ಅಂತಹ ನನ್ನಪ್ಪ ಗುರುಗಳನ್ನು ನೇಮಕ ಮಾಡಿದರು. ಅವರಾರಂದರೆ ಶ್ರೀಮಾನ್ ನಂಜೇಪೇಟೆ ನಂಜುಂಡಪ್ಪ ಎಂಬುದು.